ಬಸವಣ್ಣನವರಿಗೆ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದರು ಬಸವಣ್ಣ ಎಲ್ಲ ಕಡೆಯೂ ಕೂಡ ಹುಡುಕಿಸದ ಇಡೀ ಕರ್ನಾಟಕ ಬಂದಿ ಅಲ್ಲ ಇಡೀ ಭಾರತ ದೇಶ ತುಂಬ ಎಲ್ಲ ಕಡೆಯೂ ಹುಡುಕಿಸದ ಹುಡುಕಿಸದ ಹನ್ನೆರಡು ಸಾವಿರ ಜಂಗಮರು ಬಸವಣ್ಣವರಿಗೆ ಸಿಗಲಿಲ್ಲ ಚಿಂತೆ ಮಾಡ್ತಾ ಕಣ್ಣೀರು ಹಾಕೋತಿ ಅಂತ ಕುಂತಿದ್ರು ಬಸವಣ್ಣವರು ನೋಡ್ರಿ ಜಂಗಮರು ಸಿಗಲಾರ ಹಳ್ಳಕ್ಕತ್ತಿದ್ರು ನಾವು ಮನೆ ಮುಂದೆ ತಿರುಗಾಡ್ತ ಐನೂರು ಅವ್ರಿಗೆ ಖಾರದ ನೀರು ಕೊಡಲ್ಲ ಜಂಗಮರು ಜಂಗಮರು ಮನೆ ಮುಂದೆ ತಿರುಗಾಡ್ತಿರ್ತಾರ ನಾವು ಜಂಗಮರಿಗ ನೀರು ಕೊಡಂಗಿಲ್ಲ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದಿನಂದ ಬಸವಣ್ಣ ಕಣ್ಣೀರು ಹಾಕ್ಲಿಕ್ಕೆ ತಾನೆ ದುಃಖ ಮಾಡೋಕಾನೆ ನಾನು ಎಲ್ಲಿದಿಂದ ಹುಡುಕಲಿ ನಾನು ಎಲ್ಲಿಂದ ಹನ್ನೆರಡು ಸಾವಿರ ಜಂಗಮರನ್ನ ನಾನು ಎಲ್ಲಿಂದ ತರಲೆತ್ತುಕೊಂಡ ಕಣ್ಣೀರು ಹಾಕ್ತಿದ್ರು ಬಸವಣ್ಣವರು ಯಾವಾಗಿನ ಮಡಿವಾಳ ಮಾತಾಡಿನವರು ತಾವು ಬಟ್ಟೆಗೆ ಬಟ್ಟೆ ಅನ್ನ ತೆಗೆದು ತೊಳ್ಕೊಂಡು ಬಟ್ಟೆ ಗಂಟೆ ತಲೆ ಮೇಗಿಂದ ಬತ್ಕೊಂಡು ಬಸವಣ್ಣನವರೆಂದ ಊರು ಹೊರಗೆ ಬಂದು ಕುತ್ಕೊಂಡು ಕೂತ್ಕೊಂಡ ಕಣ್ಣೀರು ಹಾಕ್ಲಿಕ್ಕೆತ್ತಿದ್ರು ಯಾವಾಗಿಂದ ಬಸವಣ್ಣನವ್ರಿಗೆ ಏನ್ರಿ ಮಡಿವಾಳ ಮಾತೈನವರು ಬಟ್ಟೆ ತೊಳ್ಕೊಂಡ ಬಸವಣ್ಣನ ಎದುರಿಗೆ ಹಾಯ್ದು ಹೊಂಟಿದ್ರು ಯಾವಾಗಿಂದ ಎದುರಿಗೆಂದ ಬರುವಂಥ ಮಡಿವಾಳ ಮಾತೈನವ್ರಿಗೆ ಬಸವಣ್ಣವ್ರಿಗೆ ಕಂಡ್ರು ಅದು ನಕ್ಕೋತು ಕುಂತಿದ್ದಿಂದ ಕಾಣಲಿಲ್ಲ ಮುಖ ಸಣ್ಣದಾಗಿ ಅದೇ ಕಣ್ಣೀರು ಹಾಕ್ಲಿಕ್ಕೆ ಬಸವಣ್ಣನವರು ಬಸವಣ್ಣವರು ಹಿಂಗೆ ಕಣ್ಣೀರು ಹಾಕುವಂತ ಪ್ರಸಂಗದೊಳಗೆ ಮಡಿವಾಳ ಮಾತೈನವ್ರು ಕೇಳ್ತಾರೆ ಬಸವ ನೀ ಎಲ್ಲರಿಗಿನೂ ಕೂಡ ಆನಂದವನ್ನು ನೀನು ಕಲ್ಯಾಣ ಪಟ್ಟಣದ ಒಳಗ ಎಲ್ಲರಿಗೆ ಸುಖ ಶಾಂತಿಯನ್ನು ನೀನು ಎಲ್ಲರ ಬದುಕಿಗಿಂದ ನೆಮ್ಮದಿಯನ್ನು ನೀನು ನೀನಿಂದ ಕಣ್ಣೀರು ಹಾಕುವ ಕುಂತಿಯಲ್ಲ ಯಾಕೆ ಏನಾಯಿತು ಯಾರಾದರೂ ಕುಣದ ಶರಣರು ಏನಾದರೂ ಅಂದ್ರೆ ಅನ್ನೋ ತೊಗೊಂಡು ಕೇಳಿದ್ರೆ ಇಲ್ಲರಿಪಾ ನನಗೆ ಯಾರೂ ಏನು ಹೊಂದಿಲ್ಲ ಮತ್ತು ಯಾಕೆ ನಿಮ್ಮ ಮುಖ ಬಾಡ್ಯದೇ ಶೆಟ್ಟಿ ಮತ್ತು ಸುಮತಿ ಏನತಕ್ಕಂಥ ದಂಪತಿಗಳದಾರೆ ಆ ದಂಪತಿಗಳ ಗರ್ಭದೊಳಗೆ ಯಾರು ಹುಡ್ತಾರ ತಕ್ಕೊಣದಕ್ಕೆ ಕೇಳಿದ್ರ ಮಹಾದೇವಿಯ ತಕ್ಕೊಳಂಬಂತ ಏನ್ರಿ ಮಗು ಅನ್ತಕ್ಕಂಥದ್ದು ಹುಡ್ತದೆ ಏ ಯಾಕೆ ಮಾತಾಡಕಿರಿ ಯಾಕೆ ಮಾತಾಡಕ ಮೊದಲೇ ಯಾವ ಸೌಂಡ್ ಸರಿ ಇಲ್ಲ ಒಬ್ಬ ಗುರುವಿನ ಆಶ್ರಯದೊಳಗಂತಕ್ಕಂಥದ್ದು ಅನ್ತಕ್ಕಂಥದ್ದು ಮಹಾದೇವಮ್ಮ ಅದು ಎಂಥ ಗುರು ಹತ್ತುಕೊಂಡ ಕೇಳಿದ್ರೆ ನಾನು ನಿನ್ನೆ ದಿವಸ ಅಂದರೆ ನಿಮಗೆ ಗುರುಗಳ ಬಗ್ಗೆ ಅಂತ ಬಹಳ ತರದಂತ ಹೇಳಿದೆ ನಾನು ಆದರೆ ಆ ಗುರುಗಳಾಗಿರ್ತಕ್ಕಂಥವ್ರು ಎಂಥವರು ಹತ್ತುಕೊಳ್ಳೋದಕ್ಕೆ ಕೇಳಿದ್ರೆ ಗುರುಲಿಂಗ ದೇವರು ಹತ್ತುಕೊಂಡಕ್ಕಂಥವ್ರು ಆವತ್ತಿನ ದಿನಮಾನದ ಒಳಗೆ ಆ ನಾಡಿನೊಳಗೆ ಅವರಂಥ ಜ್ಞಾನಿ ಗುರುಗಳೇ ಯಾರು ಇದ್ದಿಲ್ಲ ಒಂದು ಕಡೆಗೆ ಮಹಾಜ್ಞಾನವನ್ನು ಸಂಪಾದನೆ ಮಾಡಿರ್ತಕ್ಕಂಥ ಗುರುಗಳು ಇನ್ನೊಂದು ಕಡೆಗಿಂದ ಮಹಾನ್ ತಪಸ್ವಿಗಳಾಗಿರ್ತಕ್ಕಂಥ ಗುರುಲಿಂಗ ದೇವರ ಆಶ್ರಯದೊಳಗೆ ಮಾದೇವಮ್ಮ ಬೆಳೀಲಿಕ್ಕತ್ತಾಳೆ ಒಂದು ಕಡೆಗೆ ಗುರುವಿನ ಸೇವಾ ಮಾಡಕತ್ತಾಳೆ ಇನ್ನೊಂದು ಕಡೆಗೆ ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕತ್ತಾಳೆ ಮಾದೇವಮ್ಮ ಗುರುಗಳು ಹೇಳತಕ್ಕಂಥ ಜ್ಞಾನದೊಳಗೆ ಒಂದನ್ನು ತಿಳ್ಕೊಂಡು ಬಿಟ್ಟಾಳೆ ಅಷ್ಟಾಭರಣವೇ ಅಂಗ ಷಡಸ್ಥಲವೇ ಪ್ರಾಣ ಪಂಚಾಚಾರವೇ ದೇಹ ಅನ್ನತಕ್ಕಂಥದನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥವಳು ಮಾದೇವಮ್ಮ ಅದನ್ನೆಲ್ಲವನ್ನು ಕೂಡ ಗುರುವಿನಿಂದ ಪಡಿಲಿ ಕತ್ತಾಳೆ ಅವಳ ತೆಲವೊಳಗಿಂದ ಬೇರೆ ಯಾವುದು ಕೂಡ ಇಲ್ಲ ತಾನೊಬ್ಬ ಹೆಣ್ಣು ಹೆಣ್ಣು ಮಗಳಾಗಿ ನಾನು ಹಿಂದೆ ಹಿಂಗೆಲ್ಲ ಅಲಂಕಾರ ಮಾಡ್ಕೋಬೇಕು ಅಂದ ಚಂದ ಮಾಡ್ಕೋಬೇಕು ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಉಡಬೇಕು ಅಷ್ಟೇ ಅಲ್ಲ ನಾನಾ ರೀತಿಯಾಗಿರ್ತಕ್ಕಂಥ ಬಂಗಾರದ ಆಭರಣಗಳನ್ನು ಧರಿಸ್ಕೋಬೇಕು ಅನ್ನುವಂಥ ಬಯಕೆ ಮಹದೇವಮ್ಮಳಲ್ಲೆಂದ ಇಲ್ಲ ಅವಳ ತೆಲಿವಳಿಗೆ ಏನದ ತುಂಬ ಕೇಳಿದ್ರ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು ಅಂದಿನ ದಿನಮಾನದ ಒಳಗಿಂದ ಕಲ್ಯಾಣ ಪಟ್ಟಣದ ಬಳಗ ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದರು ಆ ಎಲ್ಲ ವಿಚಾರಗಳನ್ನು ಗುರುಲಿಂಗ ದೇವರು ಮಹದೇವಮ್ಮಗೆಂದಾಗ ಹೇಳಲಿಕ್ಕತ್ತಾರೆ ತಾಯಿ ಉತ್ತರ ಕರ್ನಾಟಕದೊಳಗೆ ಕರ್ನಾಟಕದ ತುತ್ತ ತುದಿಯಾಗಿರ್ತಕ್ಕಂಥ ಬೀದರ್ ಜಿಲ್ಲೆ ಅದು ಕರ್ನಾಟಕಕ್ಕೇ ಕಳಸವಾಗಿರ್ತಕ್ಕಂಥದ್ದು ಬೀದರ್ ಜಿಲ್ಲೆ ಇಡೀ ನಮ್ಮ ಕರ್ನಾಟಕಕ್ಕ ಮುಕುಟ ಯಾವುದು ಹತ್ತಿಕ್ಕೊಂಡ ಕೇಳಿದ್ರೆ ಕರ್ನಾಟಕದೊಳಗೆ ಬೀದರ್ ಜಿಲ್ಲೆ ಅಂಥ ಯಾವ ಬೀದರ್ ಜಿಲ್ಲೆ ಒಳಗೆ ಬಸ ಬಸವಣ್ಣ ಅವಾಗ ಅದು ಬರೀ ಕಲ್ಯಾಣ ಆಗಿತ್ತು ಬಸವ ಕಲ್ಯಾಣ ಯಾವಾಗಾಯಿತು ಹತ್ತಿಕ್ಕೊಂಡ ಕೇಳಿದ್ರೆ ಬಸವಣ್ಣನವರಲ್ಲಿ ಬಂದು ರಾಜ್ಯದ ಪ್ರಧಾನ ಮಂತ್ರಿಯಾಗಿ ಅನುಭವ ಮಂಟಪವನ್ನು ಸ್ಥಾಪನ ಮಾಡಿ ಆ ಶರಣ ಬಸವಣ್ಣನವರ ಹೆಸರುಗಳನ್ನು ಕೇಳ್ತಾ ಕೇಳ್ತಾ ಎಲ್ಲ ಜನ ಕಲ್ಯಾಣ ಪಟ್ಟಣಿಕೆಯನ್ನು ಬರ್ಲಕ್ಕತ್ರಲ್ಲ ಅವಾಗ ಅದು ಯಾವ ಕಲ್ಯಾಣ ಕುಣದ ಕೇಳಿದ್ರೆ ಅದು ಬಸವ ಕಲ್ಯಾಣ ಆಯ್ತು ಅವಾಗಾಯಿತು ಅದಕ್ಕೆ ಊರ ಹೆಸರಾಗೆ ಬರೀ ಕಲ್ಯಾಣ ಯಾವಾಗ ಕಲ್ಯಾಣದ ನುಡಿ ಕಲ್ಯಾಣದೊಳಗೆ ನಡೆದಿರ್ತಕ್ಕಂಥ ಈ ಧರ್ಮಕ್ರಾಂತಿ ಎಲ್ಲಿಗೆ ಬಂದು ಮುಟ್ಟಿತ್ತು ಕುಣದ ಕೇಳಿದ್ರೆ ಶಿವಮೊಗ್ಗ ಜಿಲ್ಲೆಗೆ ಬಂದು ಮುಟ್ಟಿತ್ತು ಗುರುಲಿಂಗ ದೇವರು ಮಾದೇವಮ್ಮಳಿಗಿಂದ ಹೇಳ್ತಾರೆ ಮಾದೇವಿ ಕಲ್ಯಾಣ ಅಂತಕ್ಕಂಥದ್ದು ಅದು ಒಂದು ತಾಲ್ಲೂಕು ಅದೇ ಏನಾರ ಒಂದು ಪಟ್ಟಣದೇ ಆ ಪಟ್ಟಣವನ್ನು ಯಾರು ಆಳ್ತಾರೆ ಹತ್ತು ಕುಣದ ಕೇಳಿದ್ರೆ ಬಿದ್ದಳ ರಾಜ ಅನ್ನತಕ್ಕಂಥವ ಯಾವ ಕಲ್ಯಾಣ ಪಟ್ಟಣವನ್ನು ಆಳ್ತಾನೆ ಆದ್ರೆ ಆ ರಾಜ್ಯದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಬಸವಣ್ಣವರು ಅನುಭವ ಮಂಟಪ ಅನ್ನತಕ್ಕಂಥ ಸ್ಥಾಪನಾ ಮಾಡಿ ವಚನ ಸಾಹಿತ್ಯಗಳನ್ನು ಬರೆದು ಎಲ್ಲ ಜಗತ್ತಿನ ಜೀವಿಗಳಿಗಿಂತ ಧರ್ಮದ ಉಪದೇಶವನ್ನು ಮಾಡಲಿಕ್ಕೆ ತೆ ಯಾವಾಗಿಂದ ಗುರುಲಿಂಗ ದೇವರು ಮಹಾದೇವಿ ಅಕ್ಕಗಿಂದ ಹೇಳುತ್ತಾರೆ ಅಂದಿನ ದಿನಮಾನದ ಬೆಳೆಗಿಂದ ಯಾವುದೋ ಮುಖಾಂತರವಾಗಿ ಬಸವಣ್ಣನವರು ಬರೆದಿರ್ತಕ್ಕಂಥ ವಚನವನ್ನು ಪ್ರಭದೇವರು ಬರೆದಿರ್ತಕ್ಕಂಥ ವಚನವನ್ನು ಚನ್ನಬಸವಣ್ಣವರು ಬರೆದಿರ್ತಕ್ಕಂಥ ವಚನಗಳನ್ನು ಎಲ್ಲ ಶರಣರಿಂದ ಬರೆದಿರ್ತಕ್ಕಂಥ ವಚನ ಸಾಹಿತ್ಯ ಅನ್ನತಕ್ಕಂಥದ್ದು ಯಾವಾಗ ಶಿವಮೊಗ್ಗ ಜಿಲ್ಲೆಗಿಂತ ಬಂದಾಗ ಆ ವಚನ ಸಾಹಿತ್ಯಗಳನ್ನು ಎದುರಿಗೆ ಇಟ್ಟುಕೊಂಡು ಗುರುಲಿಂಗ ದೇವರು ಯಾರಿಗಿಂದ ಹೇಳ್ತಾರೆ ತುಕೊಂಡು ಕೇಳಿದ್ರೆ ಮಹಾದೇವಿಯಕ್ಕಿಂತ ಹೇಳ್ತಾರೆ ತಾಯಿ ವಚನ ಅಂದರೆ ಹಿಂಗ ವಚನಾತ್ವಕೊಂಡಂದ್ರೆ ಏನು ಪ್ರಮಾಣ ಪೂರ್ವಕವಾಗಿ ಅಂದರೆ ಹೇಳತಕ್ಕಂಥದ್ದು ವಚನಾತ್ವಕೊಂಡ ಯಾಕೆ ಹೆಸರಿಟ್ಟರೆ ಕೊಡ್ ಸತ್ಯವನ್ನೇ ಹೇಳೋದು ವಚನಾತ್ವಕೊಂಡಂದ್ರೆ ಏನೋ ಒಂದು ಪದ ಬರೆದಂಗೆ ಬರದೇ ಬರೆಯೋದಲ್ಲ ಅದು ಅದಕ್ಕೆ ವಚನ ಹತ್ತುಕೊಂಡು ಯಾಕೆ ಹೆಸರಿಟ್ಟರು ಹತ್ತುಕೊಂಡ ಕೇಳಿದ್ರೆ ಪ್ರಮಾಣ ಬರೆಯೋದು ಜಗತ್ತಿನೊಳಗೆ ನಡೆದಿರ್ತಕ್ಕಂಥ ಇತಿಹಾಸವನ್ನು ಸತ್ಯ ಸತ್ಯ ಅನ್ನುವಂಥ ಒಳಗೆ ಏನು ಬರೀತಿದ್ರಲ್ಲ ಅದಕ್ಕೆ ವಚನ ಹತ್ತಿಕೊಳ್ಳೋದಕ್ಕೆ ಕರಿತಿದ್ರು ಅದಕ್ಕೆ ವಚನ ಹತ್ತಿಕೊಂಡ ಕರಿತಿದ್ರು ಆ ಎಲ್ಲ ವಚನಗಳನ್ನು ಓದ್ತಿದ್ರು ಗುರುಲಿಂಗ ದೇವರು ಅದನ್ನೆಲ್ಲ ಓದಿ ಮಹಾದೇವಿ ಹಕ್ಕಿಂತ ಹೇಳಿದಾಗ ಅವಳ ತೆಲವಳಗಿಂದ ಒಂದು ಏನು ಕುಂತಿತ್ತು ಅತ್ತಿಕ್ಕೊಣಂದ್ರೆ ನಾನು ಕೂಡ ಕಲ್ಯಾಣಕ್ಕಿಂತ ಹೋಗಬೇಕು ನಾನು ಶರಣರನ್ನು ನೋಡಬೇಕು ಆ ಶರಣರ ಒಡನಾಡದೊಳಗಿಂದ ಇರಬೇಕು ಅವರು ಯಾವ ರೀತಿಗಿಂತ ವಚನ ಸಾಹಿತ್ಯಗಳನ್ನು ಬರೀತಾರೋ ನಾನು ಕೂಡ ವಚನಗಳನ್ನು ಬರಿಬೇಕು ನಾನು ಕೂಡ ವಚನ ಸಾಹಿತ್ಯವನ್ನು ಬರಿಬೇಕು ಅಲ್ಲಿ ಅನುಭವ ಮಂಟಪದೊಳಗೆ ಇರ್ತಕ್ಕಂಥ ಜ್ಞಾನವನ್ನು ನಾನು ಕೂಡ ಸಂಪಾದನೆ ಮಾಡಬೇಕು ನಾನು ಎಲ್ಲ ಶರಣರ ರೀತಿಯೊಳಗೆ ನಾನು ಒಬ್ಬಳಂದ ಶರಣಿಯಾಗಬೇಕು ಯಾಕ ಅವತ್ತಿನ ದಿನಮಾನದೊಳಗಿಂದ ಬರೇ ಏನ್ರಿ ಬಸವಣ್ಣ ಅಲ್ಲಮ್ಮ ಪ್ರಭದೇವ ಚೆನ್ನ ಬಸವಣ್ಣ ಇವರು ಮಾತ್ರ ಅಂದರೆ ಇದ್ದಿದ್ದಿಲ್ಲ ಕಲ್ಯಾಣದ ಒಳಗ ಕಲ್ಯಾಣದ ಒಳಗಂದು ಶರಣಿಯರು ಕುಣದ ಇದ್ದರು ಎಲ್ಲರ ಶರಣಿಯರು ಕುಣದ ಕಲ್ಯಾಣದೊಳಗೆ ಇರ್ತಕ್ಕಂಥ ಎಷ್ಟೋ ಜನ ಶರಣಿಯರು ಅಕ್ಕನಾಗಮ್ಮ ನೀಲಾಂಬಿಕೆ ಗಂಗಾಂಬಿಕೆ ಕಾಳವ್ಯ ಏನ್ರಿ ಸೂಳೆ ಸಂಕವೇ ಏನ್ರಿ ಒಬ್ಬ ಸೂಳಿತನ ಮಾಡ್ತಕ್ಕಂಥ ಹೆಣ್ಣು ಮಗಳು ಕೂಡ ಬಸವಣ್ಣನವರ ಪ್ರಭಾವಕ್ಕಿಂತ ಒಳಗಾಗಿ ಅವಳು ಕೂಡ ಒಂದು ದೊಡ್ಡ ಶರಣಿಯಾದ್ಲು ಅವಳ ಹೆಸರೇ ಸೂಳೆ ಸಂಕವೆ ನೋಡಿ ವೇಷ್ಯತನ ಮಾಡ್ತಕ್ಕಂಥ ತನ್ನ ಶರೀರವನ್ನು ಪರಪುರುಷನಿಗೆ ಮಾರ್ಕೊಂಡು ತಿರುಗತಕ್ಕಂಥ ಏನ್ರಿ ಅವತ್ತಿನ ದಿನಮಾನದ ಒಳಗಿಂದ ಕಲ್ಯಾಣದೊಳಗ ಬಸವಣ್ಣನವರನ್ನು ಹೇಳತಕ್ಕಂಥ ಈ ಧರ್ಮ ಸಂದೇಶಗಳನ್ನು ಬಸವಣ್ಣವ್ರಿಂದ ನುಡಿತಕ್ಕಂಥ ವಚನ ಸಾಹಿತ್ಯಗಳನ್ನು ಅಲ್ಲಿ ಇರ್ತಕ್ಕಂಥ ಶರಣರನ್ನು ಎಲ್ಲರನ್ನೂ ಕೂಡ ನೋಡಿ ಕಲ್ಯಾಣ ಪಟ್ಟಣದೊಳಗೆ ಇರ್ತಕ್ಕಂಥ ಯಾವ ವೇಷೆಯರಿಗೆ ಅಧ್ಯಕ್ಷಳಾಗಿರ್ತಕ್ಕಂಥವಳು ಇವಳು ಯಾರು ಹೊತ್ತು ಕೂಡದೆ ಕೇಳಿದ್ರೆ ಸೂಳೆ ಸಂಕವೇ ಯಾವಾಗ ಈ ಶರಣರ ವಚನಗಳನ್ನೇ ವಚನಗಳಿಗೆ ಮಾರು ಹೋಗಿ ಅವರಲ್ಲಿರ್ತಕ್ಕಂಥ ಧರ್ಮ ತತ್ವಗಳನ್ನು ಅವರಲ್ಲಿರ್ತಕ್ಕಂಥ ಚಿಂತನೆಗಳನ್ನು ಇದನ್ನು ಎಲ್ಲವನ್ನು ಕೂಡ ನೋಡಿ ಕಲ್ಯಾಣ ಪಟ್ಟಣದೊಳಗೆ ಇರ್ತಕ್ಕಂಥ ಎಷ್ಟೋ ಜನ ವೇಶ್ಯರನ್ನ ಯಾವಾಗ ಬಸವಣ್ಣನ ಹತ್ರದಿಂದ ಕರ್ಕೊಂಡು ಬಂದು ಯಪ್ಪಾ ನಮಗ ಈ ವೃತ್ತಿ ಅನ್ನತಕ್ಕಂಥದ್ದು ಬೇಡ ನಾವು ಶರಣಿಯರಾಗ್ತೀವಿ ತಿಳ್ಕೊಂಡೊಂದು ಅನುಭವ ಮಂಟಪದೊಳಗೆ ಅಂದ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿಕೊಂಡು ಒಬ್ಬ ಸೂಳೆ ಆಗಿರ್ತಕ್ಕಂಥ ಹೆಣ್ಣು ಮಗಳು ಸೂಳೆ ಸಂಕವಾ ತಿಕೊಂಡೊಂದು ದೊಡ್ಡ ಶರಣಿ ಆದವು ಕಲ್ಯಾಣ ಪಟ್ಟಣದೊಳಗಿಂದ ಒಬ್ಬರೇ ಇಬ್ಬರೇ ತೊಗೊಂಡಲ್ಲ ಅಲ್ಲೆಲ್ಲ ಎಂತಿಂಥ ಶರಣರಿದ್ರು ಎಂತಿಂಥ ಶರಣಿಯರಿದ್ದರು ಏನ್ರಿ ಕಲ್ಯಾಣ ಪಟ್ಟಣದೊಳಗಿಂದ ಮಾನ ಮಾನ ಶರಣಿಯರಾಗಿದ್ದರು ಈ ಎಲ್ಲ ಚರಿತ್ರೆಗಳನ್ನು ಎಲ್ಲ ವಿಚಾರಗಳನ್ನು ಗುರುಲಿಂಗ ದೇವರು ಅಕ್ಕ ಮಹಾದೇವಿಗೇಂದ ಮಾದೇವಿಗಿಂತ ಹೇಳಿದಾಗ ಆ ಮಾದೇವಿ ಮಾದೇವಿ ಎಟ್ಟರು ಮಟ್ಟಿಗೆ ಅಂದ ತಯಾರಾಕಳ ತಗೊಂಡು ಕೇಳಿದ್ರೆ ನಾನು ಒಬ್ಬಕ್ಕಿಂತ ಕಲ್ಯಾಣದೊಳಗಿಂದ ಶರಣಿ ಆಗಬೇಕು ನಾನು ಬಸವಣ್ಣನನ್ನು ನೋಡಬೇಕು ನಾನು ಪ್ರಭದೇವರನ್ನು ಕಾಣಬೇಕು ನಾನು ಅಲ್ಲಿರ್ತಕ್ಕಂಥ ಚೆನ್ನ ಬಸವಣ್ಣ ಮೋಳಿಗೆ ಮಾರಯ್ಯ ಹಡಪದಪ್ಪಣ್ಣ ಅಲ್ಲೆಲ್ಲ ಶರಣರ ಚರಿತ್ರೆಗಳನ್ನು ಯಾರು ಕೇಳಿ ಹೇಳಿಕೊಳ್ಳರ ತುಂಬ ಕೇಳಿದ್ರೆ ಗುರುಲಿಂಗ ದೇವರಂದ ಮಹಾದೇವಿಗೆ ಅಂದ ಹೇಳಿಕೊಳ್ಳುತ್ತಾರೆ ಮಹಾದೇವಿ ಕಲ್ಯಾಣಕ್ಕೆ ಅಂದರೆ ಎಂತಿಂತ ಶರಣರಂದು ಬರಲಿಕ್ಕೆ ಬಸವಣ್ಣನವರು ಒಂದು ಸಾರಿಯಿಂದ ಒಂದು ನಿಯಮ ಇಟ್ಟುಕೊಂಡಿದ್ರು ಲಕ್ಷ ಕೊಟ್ಟು ಕೇಳ್ರಿ ಬಸವಣ್ಣನವರು ಕಲ್ಯಾಣ ಪಟ್ಟಣದ ಒಳಗೆ ಒಂದು ನಿಯಮ ತಗೊಂಡು ಇಟ್ಕೊಂಡಿದ್ರು ಅದು ಯಾವ ನಿಯಮ ಹತ್ತಿಕ್ಕೊಂಡ ಕೇಳಿದ್ರೆ ನಮಗೆ ಪ್ರತಿನಿತ್ಯನ ಅಂತ ಕೂಡ ಒಬ್ಬ ಜಂಗಮರಿಗಿಂದ ಉಣ್ಸೋದಾಗಂಗಿಲ್ಲ ಕಲ್ಪನೆ ಇರಲಿ ನಮಗೆ ಒಬ್ಬ ಜಂಗಮರಿಗಿಂದ ಪ್ರಸಾದ ಮಾಡಿಸೋದಾಗಂಗಿಲ್ಲ ಬೇಡ ಯಾರೇ ಬೀಗ್ರಿಂದ ಮನಿಗೆಂದ ಬಂದರು ಅಂದ್ರೆ ಒಂದು ದಿವಸಿಂದ ಚೆನ್ನಾಗಿ ನೋಡ್ಕೋತೀವಿ ಯಾಕೆ ನೋಡ್ತೀವಿ ಇಲ್ಲ ಒಂದೇ ದಿವಸ ಎಟ್ಟು ಪ್ರೀತಿ ಮಾಡ್ತೀವಿ ಎಟ್ಟು ಕಾಜಿ ಮಾಡ್ತೀವಿ ಹಾಂ ರೀ ಭಾಳ ಪ್ರೀತಿ ಮಾಡ್ತೀವಿ ಒನ್ನೇ ದಿವಸ ಅಂದರೆ ಬೀಗರು ಬಂದರೆ ಅಂದ್ರೆ ಭಾಳ ಕಾಜಿ ಮಾಡ್ತೀವಿ ಎರಡನೇ ದಿವಸಕ್ಕೆ ಎರಡನೇ ದಿವಸಕ್ಕೆ ಏನು ಮಾಡ್ತೀವಿ ರೀ ಒಂದನೇ ದಿವಸ ಚೆಂದಾಗೆ ಮಣಿ ಗಿಣಿ ಹಾಕಿ ಅಂದ್ರೆ ಅವ್ರಿಗೆ ಊಟಕ್ಕೆ ಕುಂದ್ರಿಸೋದು ಎರಡನೇ ದಿವಸ ಕುತ್ತಲ್ಲಿದೆ ಮಣಿ ಒತ್ತೋದು ಮೂರನೇ ದಿವಸಕ್ಕೆ ಅಯ್ಯಲ್ಲಿ ಮಣಿಯನ್ನು ನೋಡಿ ತಗೋರಿ ತಗೊಂಡು ಅಂದ್ರೆ ಅವ್ರಿಗೆ ಹೇಳೋದು ಹ್ಯಾಂಗ್ರಿ ನೀವು ಇಲ್ಲಿ ಹಿಂದೆ ಯಾಕಿರ್ತೀರಿ ನೀವು ಅಲ್ಲ ಹಿಂದಕ್ಕೆ ಹಿಂದೆ ನಿಂತ್ಕೊಂಡು ಯಾಕೆ ಮಾತಾಡ್ತೀರಿ ಇಲ್ಲಿ ಮುಂದೆ ಬರ್ರಿ ಪುರಾಣ ಯಾರು ಎಂದ್ರ ಮನೆಗೆ ಬೀಗರು ಬಂದ್ರೆ ತಗೊಂಡ್ರೆ ನಮಗೆ ಬೇಸ್ತ್ ರದ ಏನು ರೀ ಬ್ಯಾಸ್ತರಾಗ್ಯದ ಆದ್ರೆ ಬಸವಣ್ಣನವರು ಒಂದು ನಿಯಮ ಇಟ್ಕೊಂಡ್ರು ಯಾವುದನ್ನು ನಿತ್ಯ ನಿತ್ಯನೂ ಕೂಡ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ನಿತ್ಯ ನಿತ್ಯ ಪ್ರಸಾದ ಮಾಡಿಸ್ಬೇಕುಕೊಂಡು ನಿಯಮವನ್ನು ಇಟ್ಕೊಂಡ್ರು ಬಸವಣ್ಣವರು ಅದು ಯಾಕೆ ಬದುರುತ್ತೋ ಅವ್ರು ತಿಳಿದು ಅಂತ ತಿಳಿಯಲಾರದೆ ಬದ್ರುತ್ತ ಅದು ತಿಳಿಯಲ್ ನಮಗೆ ವಾಂಗೆ ಹಿಂಗೆ ಹಿಂಗೆ ಹಿಂಗಿತ್ತು ಅಂದ್ರೆ ಪುರಾಣ ಬಸವಣ್ಣನವರು ನಿತ್ಯ ನಿತ್ಯ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜಂಗಮರಿಗೆ ನಿತ್ಯ ನಿತ್ಯ ಮುಣಿಸ್ಬೇಕು ಏನರೀ ಬಸವಣ್ಣನವರೆಂದು ಸಂಕಲ್ಪ ಮಾಡ್ಕೊಂಡಿದ್ರು ಒಂದು ಆಶ್ಚರ್ಯ ಏನು ಮತ್ತು ಗುಣ ಕೇಳಿದ್ರೆ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜಂಗಮರಾಗಲಿಕ್ಕೆ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದರು ಎಷ್ಟು ಜನ ಹನ್ನೆರಡು ಸಾವಿರ ಜಂಗಮರು ಕಡಿಮೆ ಬಿದ್ದರು ಅಂದರೆ ಕಲ್ಯಾಣಕ್ಕೆ ಅಂತಿಂಥವ್ರು ಬಂದಿದ್ರು ಅಂತ ನಾನು ನಿಮ್ಗೆ ಹೇಳ್ತೀನಿ ನಮ್ಮಲ್ಲಿ ಬರೆಯಂದ ಬರೆಯಂದ ಬಂದು ಒಂದು ಹತ್ತು ಸಾವಿರ ರೂಪಾಯಿ ನಮ್ಗೆ ಇಸ್ಯದಾಗಿದ್ದರೆ ನಮ್ಮಲ್ಲಿ ಸೊಕ್ಕೆ ಬಾಳ ಮತ್ತು ಇಪ್ಪತ್ತು ಸಾವಿರ ರೂಪಾಯಿ ಇದ್ರೆ ಮತ್ತು ಅದಕ್ಕಿಂತ ಹೆಚ್ಚಿಗೆ ಸೊಕ್ಕ ಭಾಳ ಕಲ್ಯಾಣದೊಳಗ ಎಂತಿಂಥವ್ರು ಶರಣರಾದರು ನಾವು ಇದನ್ನು ಅರ್ಥ ಮಾಡ್ಕೋಬೇಕು ನಮ್ಮಲ್ಲಿ ಬಾಳೆ ಬಾಳದ ಒಂದು ಹತ್ತು ಎಕರೆ ಹೊಲ ಇದ್ದಿರಬೇಕು ನೂರು ಎಕರೆ ಹೊಲ ಇದ್ದಿರಬೇಕು ಏನು ಬಾಳದ ನಮ್ಮಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಗಳಿಸಿರಬೇಕು ಬೇಡ ಒಂದು ಕೋಟಿ ರೂಪಾಯಿ ನಾವು ಗಳಿಸಿರ್ಬೇಕು ಆದ್ರೆ ಅವತ್ತಿನ ದಿನಮಾನದೊಳಗಿಂದ ಶರಣರು ಎಂತಿಂಥವ್ರು ಬಂದರು ಬಸವಣ್ಣನವರಿಗಿಂತ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದರು ಬಸವಣ್ಣ ಎಲ್ಲ ಕಡೆನೂ ಕೂಡ ಹುಡುಕಿಸದ ಇಡೀ ಕರ್ನಾಟಕ ಮಂದಿ ಅಲ್ಲ ಇಡೀ ಭಾರತ ದೇಶ ತುಂಬ ಎಲ್ಲ ಕಡೆನೂ ಹುಡುಕಿಸದ ಹುಡುಕಿಸದ ಹನ್ನೆರಡು ಸಾವಿರ ಜಂಗಮರು ಬಸವಣ್ಣವರಿಗೆ ಸಿಗಲಿಲ್ಲ ಚಿಂತೆ ಮಾಡ್ತಾ ಕಣ್ಣೀರು ಹಾಕೋತಿ ಅಂತ ಕುಂತಿದ್ರು ಬಸವಣ್ಣವರು ನೋಡ್ರಿ ಜಂಗಮರು ಸಿಗಲಾರ ಹಳ್ಳಕ್ಕತ್ತಿದ್ರು ನಾವು ಮನೆ ಮುಂದೆ ತಿರುಗಾಡ್ತಾನೆ ಐನೂರು ಅವನಿಗೆ ಕರೆದ ನೀರು ಕೊಡಲ್ಲ ಜಂಗಮರು ಜಂಗಮರು ಮನೆ ಮುಂದೆ ತಿರುಗಾಡ್ತಿರ್ತಾರ ನಾವು ಜಂಗಮರಿಗೆ ನೀರು ಕೊಡಂಗಿಲ್ಲ ಹನ್ನೆರಡು ಸಾವಿರ ಜಂಗಮರನ್ನ ಕಡಿಮೆ ಬಿದ್ದಿನಿಂದ ಬಸವಣ್ಣ ಕಣ್ಣೀರು ಹಾಕ್ಲಿಕ್ಕೆ ತಾನೆ ದುಃಖ ಮಾಡಕತ್ತಾನೆ ನಾನು ಎಲ್ಲಿದಿಂದ ಹುಡುಕುಲಿ ನಾನು ಎಲ್ಲಿದಿಂದ ಹನ್ನೆರಡು ಸಾವಿರ ಜಂಗಮರನ್ನ ನಾನು ಎಲ್ಲಿಂದ ತರಲೆತ್ತುಕೊಂಡ ಕಣ್ಣೀರು ಹಾಕ್ತಿದ್ರು ಬಸವಣ್ಣವರು ಯಾವಾಗಿಂದ ಮಡಿವಾಳ ಮಾತಾಯನವರು ತಾವು ಬಟ್ಟಿಗೆ ಬಟ್ಟೆ ಅಂತಕ್ಕಂಥ ತೊಳ್ಕೊಂಡು ಬಟ್ಟೆ ಗಂಟೆ ಅಂತಕ್ಕಂಥ ತಲೆಮೆಗೆ ಒತ್ಕೊಂಡು ಬಸವಣ್ಣನವರಿಂದ ಊರು ಹೊರಗೆ ಬಂದ ಕಡೆಗೆ ಅಂದ ಕೂತ್ಕೊಂಡು ಅಂದರೆ ಕಣ್ಣೀರು ಹಾಕ್ಲಿಕ್ಕೆರು ಯಾವಾಗಿಂದ ಬಸವಣ್ಣನವ್ರಿಗೆ ಏನ್ರಿ ಮಡಿವಾಳ ಮಾತೈನವರು ಬಟ್ಟೆ ತೊಳಕೊಂಡಂದ ಬಸವಣ್ಣನ ಎದುರಿಗೆ ಹಾಯ್ದು ಒಂಟಿದರು ಯಾವಾಗೆಂದ ಎದುರಿಗೆ ಬರುವಂಥ ಮಡಿವಾಳ ಮಾತಾ ಬಸವಣ್ಣವ್ರಿಗೆ ಕಂಡರು ಅದು ನಕ್ಕೋತು ಕುಂತಿದ್ದಿಂದ ಕಾಣಲಿಲ್ಲ ಮುಖ ಸಣ್ಣದಾಗದ ಕಣ್ಣೀರು ಹಾಕ್ಲಿಕ್ಕೆ ಬಸವಣ್ಣನವರು ಬಸವಣ್ಣವರು ಹಿಂಗೆ ಕಣ್ಣೀರು ಹಾಕುವಂಥ ಪ್ರಸಂಗದೊಳಗೆ ಮಡಿವಾಳ ಮಾತೈನವ್ರು ಕೇಳ್ತಾರೆ ಬಸವ ನೀ ಎಲ್ಲರಿಗೂ ಕೂಡ ಆನಂದವನ್ನು ಕೊಡ್ತಕ್ಕಂಥವ ನೀನು ಕಲ್ಯಾಣ ಪಟ್ಟಣದೊಳಗೆ ಎಲ್ಲರಿಗೆ ಸುಖ ಶಾಂತಿಯನ್ನು ಕೊಡ್ತಕ್ಕಂಥವನೇನು ಎಲ್ಲರ ಬದುಕಿಗೆ ನೆಮ್ಮದಿಯನ್ನು ನೀಡ್ತಕ್ಕಂಥವನೇನು ನೀನಿಂದ ಕಣ್ಣೀರು ಅಂತ ಕುಂತಿಯಲ್ಲ ಯಾಕೆ ಏನಾಯಿತು ಯಾರಾದರೂ ಕುಣದ ಶರಣರು ಏನಾದರೂ ಅಂದ್ರೆ ಅನ್ನೋ ತಗೊಂಡು ಕೇಳಿದ್ರೆ ಇಲ್ಲರಿಪ್ಪ ನಾನು ಯಾರೂ ಏನು ಹೊಂದಿಲ್ಲ ಮತ್ತು ಯಾಕೆ ನಿಮ್ಮ ಮುಖ ಬಾಡ್ಯದೇ ಮಾತೇನವ್ರೆ ನಾನು ಏನು ನಿಯಮ ಇಟ್ಕೊಂಡಿನಿ ಪ್ರತಿನಿತ್ಯನೂ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗಿಂತ ಪ್ರಸಾದ ಮಾಡಿಸ್ಬೇಕಂತಕೊಂಡು ನಾನು ನಿಯಮ ಇಟ್ಕೊಂಡೀನಿ ಆದರೆ ಇಲ್ಲಿ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದಾರೆ ಇಡೀ ದೇಶವೆಲ್ಲ ಕಡೆ ನೀವು ಹುಡುಕಿಸಿದ್ರೆ ಎಲ್ಲಿನೂ ಕೂಡ ಜಂಗಮರಿಂದ ಸಿಕ್ಕಿಲ್ಲ ನನಗೆ ಹನ್ನೆರಡು ಸಾವಿರ ಜಂಗಮರು ಅದಕ್ಕೆ ಚಿಂತೆ ಮಾಡಾಕತ್ತೀನಿ ಚಿಂತೆ ಮಾಡಕತ್ತೀನಿ ಅಂದ ಅವಾಗಿಂದ ಮಡಿವಾಳ ಮಾಚಾಯನವರು ನಗಲಿಕ್ಕೆ ಹತ್ರ ಬಸವಣ್ಣ ಇಟ್ಟಿಕೆ ಯಾಕೆ ಚಿಂತೆ ಮಾಡಕತ್ತಿನಿ ನಿನಗೇನು ಬೇಕು ಹನ್ನೆರಡು ಸಾವಿರ ಜಂಗಮರು ಬೇಕಲ್ಲ ಒಂದು ಕಡೆಗಂತ ಆಧಾರ ಆದ್ರೆ ನೀ ಹೋಗಿ ಅಂದ ಜಂಗರಿಗಂತ ಕೇಳಿದ್ರೆ ಅವರು ಕೊಡಂಗಿಲ್ಲ ಬೇಡ ನೀನಾಗಿ ಕರೆದ್ರೂ ಕೂಡ ಅವರು ಬರಂಗಿಲ್ಲ ಯಾಕ ಜಂಗಮರನ್ನ ಅಟ್ಟು ಪ್ರೀತಿಯಿಂದ ನೋಡ್ತಾರೆ ಮನೆ ಮಕ್ಕಳಿಗಿಂತಲೂ ಹೆಚ್ಚಿಗೆ ಅಂದ್ರೆ ದೇವ್ರಿಗಿಂತ ಹೆಚ್ಚಿಗೆ ಜಂಗಮರನ್ನು ಕಾಣ್ತಾನೆ ಯಾರು ಕಾಶ್ಮೀರ ದೇಶದೊಳಗಿರ್ತಕ್ಕಂಥ ಮಹಾದೇವ ಭೂಪಾಲ್ ಅನ್ನತಕ್ಕಂಥ ರಾಜ ಕಾಶ್ಮೀರದು ಇವತ್ತೇನು ನಾವು ಏನ್ರಿ ಕಾಶ್ಮೀರ ಅಂತ ಕೂಡ ಕರಿತೀವಲ್ಲ ಆ ಕಾಶ್ಮೀರ ರಾಜ್ಯವನ್ನು ದೇಶವನ್ನು ಆಳತಕ್ಕಂಥ ಅವಾಗೆಲ್ಲದಕ್ಕೂ ಅಂತಿದ್ರು ಕಾಶ್ಮೀರ ದೇಶಿದ್ರು ಈಗ ಅವೆಲ್ಲ ಭಾರತದೊಳಗೆ ಅದಾವ ಅವತ್ತಿನ ದಿನಮಾನದಾಗ ಭಾರತದಾಗೆ ಇದ್ದು ಆದರೂ ಕೂಡ ಅದಕ್ಕೊಂದು ದೇಶನೇ ಅಂತಿದ್ರು ಇವತ್ತೆಲ್ಲ ಆಫ್ಘಾನಿಸ್ತಾನದಾವೆ ಪಾಕಿಸ್ತಾನದಾವ ಇಂಡೋನೇಷ್ಯಾದ ಇವೆಲ್ಲ ಭಾರತದೊಳಗೆ ಇದ್ದಿದ್ದಿವೆಲ್ಲ ಈಗಂದ ಡಿವೈಡ್ ಆಗ್ಯಂದ ಬೇರೆ ರಾಷ್ಟ್ರಗಳಾಗ್ಯಾವ ಕಲ್ಪನೆ ಇರಲಿ ಅವತ್ತಿನ ದಿನಮಾನದೊಳಗೆ ಕಾಶ್ಮೀರಿ ದೇಶವನ್ನು ಆಳತಕ್ಕಂಥ ರಾಜ ಯಾರು ಮಹಾದೇವ ಭೂಪಾಲ ನೋಡ್ರಿ ಅಂತ ರಾಜನಾಗಿರ್ತಕ್ಕಂಥ ಕಾಶ್ಮೀರ ದೇಶದ ದೊರಿ ರಾಜನಾಗಿರ್ತಕ್ಕಂಥ ನಿತ್ಯ ನಿತ್ಯನೂ ಹನ್ನೆರಡು ಸಾವಿರ ಜಂಗಮರಿಗೆ ನಿತ್ಯ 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 ತನ್ನ ಅರಮನೆ ಒಳಗೆ ಮೂರು ಹೊತ್ತಿಂದ ಪ್ರಸಾದ ಮಾಡಿಸ್ತಿದ್ದ ಜಂಗಮರಿಗೆ ಎಟ್ರಿ ಹನ್ನೆರಡು ಸಾವಿರ ಜಂಗಮರು ಎಲ್ಲರ ಒಂದು ಹೊತ್ತು ಅಲ್ಲ ಮೂರು ಹೊತ್ತು ಏನ್ರಿ ಹನ್ನೆರಡು ಸಾವಿರ ಜಂಗಮರ ಅರಮನಿಗೆ ಬರಬೇಕು ಪ್ರಸಾದ ಮಾಡ್ಕೋಬೇಕು ಪಾದ ಪೂಜೆ ಮಾಡ್ಕೋಬೇಕು ಅವರೆಲ್ಲ ಲಿಂಗ ಪೂಜೆಯನ್ನು ಕೂಡ ಮೂರು ಹೊತ್ತ ಅವನ ಅರಮನೆ ಒಳಗಿಂದ ಆಗಬೇಕು ಅವರು ಪ್ರಸಾದ ಮಾಡಿ ಹೋದ ನಂತರನೇ ರಾಜ ರಾಣಿ ಆಗಿರ್ತಕ್ಕಂಥವಳು ಪ್ರಸಾದ ಮಾಡ್ತಿದ್ರು ಇಲ್ಲಾರದು ಮಾಡ್ತಿದ್ದಿಲ್ಲ ನೋಡ್ರಿ ಅವ್ರದ್ದೆಲ್ಲ ಜಂಗಮನ ಮೇಲೆ ಎಟ್ಟು ಭಕ್ತಿ ಯಾಕಂದರೆ ಜಂಗಮರನ್ನು ಅರ್ಥ ಮಾಡಿಕೊಂಡಿದ್ರು ಜಂಗಮರ ತಂದ್ರೆ ಏನು ಜಂಗಮರ ತಂದ್ರೆ ಯಾರಿಗಂತಾರೆ ಜಂಗಮರ ಸೇವಾ ಮಾಡೋದ್ರಿಂದ ಏನು ಹಾಕದ ಅನ್ನುವಂಥದ್ದನ್ನು ಯಾರು ಅರ್ಥ ಮಾಡ್ಕೊಂಡಿದ್ರು ಅವತ್ತಿನ ದಿನಮಾನದೊಳಗೆ ಅಂದ್ರೆ ಸೆರೆಂಡರ್ ಅರ್ಥ ಮಾಡ್ಕೊಂಡಿದ್ರು ಜಂಗಮರು ಜಂಗಮರ ಬಗ್ಗೆ ಅಂದ್ರೆ ಅರ್ಥ ಮಾಡ್ಕೊಂಡಿದ್ರು ಜಂಗಮರ ಅಂದ್ರೆ ಏನು ಏನ್ರಿ ಸ್ವಲ್ಪ ಅಂದ ಇರಲಿ ನಿಮ್ಗೆ ಜಂಗಮರ ಹತ್ತಿಕ್ಕೊಂಡಂದ್ರ ಏನೋ ಅಂದ್ರ ಊರಾಗಂದ ಕಾವಿ ಬಟ್ಟೆ ಉಟ್ಕೊಂಡು ತಿರುಗಾಡ್ತಕ್ಕಂಥವ್ರ ನೀವು ತಿಳಿದಿರಿ ಜಂಗಮರತ್ತಂದ್ರೆ ಏನು ಬಸವಣ್ಣನವರೆಂದ ಸ್ಪಷ್ಟವಾಗಿ ಅಂದ್ರೆ ಹೇಳ್ತಾರೆ ಯಾವುದನ್ನ ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರು ಮೇಲೆ ಪಲ್ಲವಿಸಿತ್ತು ಬೀಸಿತ್ತು ನೋಡ ಬಸವಣ್ಣವ್ರು ಹೇಳ್ತಕ್ಕಂಥ ಮಾತಿದ್ವಿ ನಾ ಹೇಳತಕ್ಕಂಥದ್ದಲ್ಲ ಹನ್ನೆರಡನೇ ಶತಮಾನದ ಒಳಗ ಬಸವಣ್ಣವ್ರು ಹೇಳ್ತಕ್ಕಂಥ ಮಾತೇನು ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರು ಮೇಲೆ ಪಲ್ಲವಿಸಿತ್ತು ನೋಡ ಲಿಂಗದ ಮುಖವೇ ಜಂಗಮ ನೋರವ್ರು ಎಷ್ಟು ಚಂದ ಹೇಳ್ತಾರೆ ಲಿಂಗದ ಮುಖವೇ ಜಂಗಮ ಹೆಂಗೆ ನಾವು ಒಂದು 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 ಮಾವಿನ ಮರ ಇದೆ ಬೇಡ ಒಂದು ತೆಂಗಿನ ಮರ ಇದೆ ಒಂದು ತೆಂಗಿನ ಮರ ನಮಗೇನ ಹಣ್ಣು ಕಾಯಿ ಕುಡಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ನೀರು ನಾವು ಎಲ್ಲಿ ಹಾಕ್ತಿವ್ರಿ ಎಲ್ಲಿ ಹಾಕ್ತಿವಿ ನೀರ ಎಲ್ಲಿ ಹಾಕ್ತೀವಿ ಮ್ಯಾಲ ತೆಂಗಿನ ಗಿಡ ಹತ್ತಿ ಮ್ಯಾಲೋಗಿ ಹಾಕ್ತೀವನ್ನ ಬಡ್ಡಿಗೆ ಹಾಕ್ತೀವಿ ಅವ್ರು ಏನಂತಾರೆ ಬಸವಣ್ಣವರು ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರು ಏರಿದಾರೆ ನಾವು ಮರದ ಬಾಯಿ ಎಲ್ಲೆದ ತಕೊಂಡಾಗ ಕೇಳಿದ್ರೆ ಮ್ಯಾಲಿಲ್ಲ ಹೆಂಗ ಮನುಷ್ಯನಿಗಿಂತ ಕೊಟ್ಟನಲ್ಲ ಮ್ಯಾಲ ಈ ರೀತಿಯಾಗಿಂದ ಮರಗಳಿಗಿಂದ ಇಲ್ಲ ಹಾಗಾದ್ರೆ ಮರಕ್ಕಂದ ಬಾಯಿ ಯಾವ್ದು ಹೊತ್ತು ಕೇಳಿದ್ರೆ ಬೇರು ಅನ್ನ ಏನೈತಲ್ಲ ಅಲ್ಲ ನಾವು ತಳಕ್ಕೆ ನೀರು ಎರದ್ರೆ ನೀರು ನಾವು ಕೆಳಗೆ ಹಾಕಿದ್ರೆ ಫಲ ಎಲ್ಲಿ ಅಂತಂದ್ರೆ ಮ್ಯಾಲಕ್ಕೆ ಕೊಡ್ತದ ಹೆಂಗ ಮರಕ್ಕೆ ಬಾಯಿಗೆಂದ ನಾವು ನೀರು ಹಾಕಿದ್ರೆ ಮ್ಯಾಲೆ ಹೆಂಗೆ ಫಲ ಕೊಡ್ತದೋ ಲಿಂಗದ ಮುಖವೇ ಜಂಗಮ ಇಲ್ಲಿ ನಾವು ಕೊರಳಾಗಂದ ಕಟ್ಕೊಂಡಿರ್ತಕ್ಕಂಥ ಇಷ್ಟಲಿಂಗ ಊಟ ಮಾಡಂಗಿಲ್ಲ ಏನ್ರಿ ರೀ ನಾವು ಕೊಟ್ಟಿದ್ದಂದ ತಿನ್ನಂಗಿಲ್ಲ ಇಷ್ಟಲಿಂಗ ಅಂದ್ರೆ ಏನು ನಿಮಗೆ ಹೇಳಿನಲ್ಲ ನಮ್ಮ ಒಳಗೆ ಇರ್ತಕ್ಕಂಥ ಪರಮಾತ್ಮನೇ ಏನ್ರಿ ಸಾಕಾರ ರೂಪದೊಳಗ ಇಷ್ಟಲಿಂಗವಾಗಿ ಅಂತ ಬಂದು ಅಂಗೈ ಒಳಗ ಕುಂತಿರ್ತಾನಲ್ಲ ಆ ಪರಮಾತ್ಮ ಆ ಪರಮಾತ್ಮ ನಮ್ಮ ಅಂಗೈಯ್ಯ ಇರ್ತಾನಲ್ಲ ಈ ಸಾಕಾರ ರೂಪದೊಳಗಿರ್ತಕ್ಕಂಥ ಇಷ್ಟಲಿಂಗ ಊಟ ಮಾಡಂಗಿಲ್ಲ ಆದ್ರ ಲಿಂಗದ ರೂಪವೇ ಜಂಗಮಾತು ಕೊಣದ ಕರೀತಾರ ಜಂಗಮಾತು ಕೊಣಂದ್ರ ಜನನ ಮರಣಗಳ ರಹಿತನಾಗಿರ್ತಕ್ಕಂಥವ ಜಂಗಮ ಯಾವ ಜಂಗಮನಿಗೆ ಹುಟ್ಟು ಸಾವುಗಳಿಲ್ಲ ಏನ್ರೀ ಮೂರ್ತಿ ಆಗಿರ್ತಕ ಲಿಂಗದೊಳಗೆ ಹುಡುತಾನೆ ಲಿಂಗದೊಳಗೆ ಆಯ್ಕೆ ಹಾಕ್ತಾನೆ ಅದಕ್ಕಾಗಿ ನಂತರ ಜಗತ್ತಿನೊಳಗೆ ಅಂದ್ರೆ ಹುಟ್ಟಲಾರ್ದವ್ರು ರೀ ಯಾರು ಹುಟ್ಟಿಲ್ಲ ಯಾರು ಸತ್ತಿಲ್ಲ ಯಾರು ಸ ರೀ ಈ ಭೂಮಿ ಮೇಲೆ ಹುಟ್ಟಿದವರು ಎಲ್ಲರೂ ಕೂಡ ಒಂದು ಸಹಾಯ ಆದ್ರೆ ಭಗವಂತ ಮಾತ್ರ ಎಲ್ಲಿನ ಕೂಡ ಹಿಂತಲೂ ಹುಟ್ಟ್ಯಾನ ಸತ್ತಾನ ತಗೊಂಡು ನಾವು ಕೇಳಿಲ್ಲ ಯಾವನಿಗಿಂತ ಹುಟ್ಟು ಸಾವುಗಳಿಲ್ಲವೋ ಅವನೇ ನಿಜವಾಗಿರ್ತಕ್ಕಂಥ ಜಂಗಮ ಅವನೇ ನಿಜವಾಗಿರ್ತಕ್ಕಂಥ ಸ್ವಾಮಿನೇ ಹೊರತಾಗಿ ಎಲ್ಲರೂ ಕೂಡ ಜಂಗಮರಂದು ಆಗಕ್ಕಾಗಂಗಂಗಿಲ್ಲ ಅದಕ್ಕಾಗೇ ನಿಮ್ಮ ಮನೆಗೆಂದ ಸ್ವಾಮಿಗಳು ಬಂದಾಗ ನೀವು ಭಿನ್ನ ಮಾಡಿರ್ತೀರಿ ಅಮ್ಮ ಶಿವಮೊಮ್ಮಿ ಅದು ಕರಿತಿರ್ಬೇಕು ಏನು ಕರಿತೀರೇನಿಲ್ಲ ಯಾರಿಗೂ ಗೊತ್ತಿಗದನ್ನೂ ಹೋಗ್ಯದ ಅವಾಗ ದಿನ ಉಣಿಸ್ತಿದ್ರು ಜಂಗಮರ ದಿನ ಪ್ರಸಾದ ಮಾಡಿಸ್ತಿದ್ರು